ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಪಂಚಾಂಗದ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ Panchanga ಏನಪ್ಪ ಅಂತಂದರೆ ನಿಮ್ಮ ಹುಟ್ಟಿದಂಥ ವಾರ, ಹುಟ್ಟಿದಂಥ ನಕ್ಷತ್ರ, ಹುಟ್ಟಿದಂಥ ತಿಥಿ, ಹುಟ್ಟಿದಂಥ ಯೋಗ ಮತ್ತು ಕರಣ, ಈ ಐದು ಅಂಗಗಳನ್ನು ಒಳಗೊಂಡಿರೋದೇ ಈ Panchanga. ಈ ಪಂಚಾಂಗಕ್ಕೆ ಸಂಬಂಧಪಟ್ಟ ಹಾಗೆ ನಾನು ನಿಮಗೆ ಆಲ್ರೆಡಿ ಎರಡು ತರಗತಿನ ಮಾಡಿದ್ದೀನಿ. ಯಾವ್ದ್ಯಾವ್ದಪ್ಪ ಅದು ಅಂತಂದರೆ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ನಕ್ಷತ್ರ ತಾರಾಬಲ ಅಂತ ತರಗತಿ ಕ್ಲಾಸಸ್ ಮಾಡಿದ್ದೀನಿ. ನೆಕ್ಸ್ಟ್ ಇನ್ನೊಂದು ಯಾವುದಪ್ಪ ಅಂತಂದರೆ ತಿಥಿ ಶೂನ್ಯ ಪರಿಹಾರ ಅಂತ ಮಾಡಿದ್ದೀನಿ. ತಿಥಿಗೆ ಸಂಬಂಧಪಟ್ಟಂಥ ಪರಿಹಾರಗಳಿಗೋಸ್ಕರ ತಿಥಿ ಶೂನ್ಯ ಪರಿಹಾರ ಅಂತ ತರಗತಿ ಮಾಡಿದ್ದೆ. ಈಗ ನಾನು ನೆಕ್ಸ್ಟ್ ತರಗತಿನ ಕರಣಕ್ಕೆ ಸಂಬಂಧಪಟ್ಟಂಗೆ ಕರಣ ಪರಿಹಾರ ತರಗತಿನ ಮಾಡ್ತಾಯಿದ್ದೀನಿ. ಕರಣದಿಂದ ಕಾರ್ಯಸಿದ್ಧಿ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ನಿಮಗೆ ಈ ತರಗತಿನ ಮಾಡ್ತಾಯಿದ್ದೀನಿ. ಈ ಕರ್ಣನಾಥನ್ನು ಬಳಸ್ಕೊಂಡು ನಮ್ಮ ಕಾರ್ಯಸಿದ್ಧಿನ ಹೇಗೆ ಮಾಡ್ಕೋಬೇಕು ಅನ್ನೋ ವಿಚಾರನ ಈ ತರಗತಿಯಲ್ಲಿ ಇರುತ್ತೆ. ಈ ತರಗತಿಗೆ ಸಂಬಂಧಪಟ್ಟಂಥ ವಿಚಾರಗಳನ್ನು ನಾನಿಲ್ಲಿ ನಿಮಗೆ ಮಾತಾಡ್ತಾ ಇದ್ದೀನಿ. ಈಗ ನಕ್ಷತ್ರಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಆರು ದಿನಗಳ ತರಗತಿ ಮಾಡಿದ್ದೆ. ಈ ನಕ್ಷತ್ರನ ಬಳಸ್ಕೊಂಡು ನಾವು ಹೇಗೆ ಕಾರ್ಯಗಳನ್ನು ಬಳಸ್ಕೋಬೇಕು, ಸಾಧನ ತಾರೆ, ಸಂಪತ್ತಾರೆ, ಕ್ಷೇಮ ತಾರೆ, ಮಿತ್ರ ತಾರೆ, ಪರಮಮಿತ್ರ ತಾರೆ, ಪ್ರತಿಯೊಂದು ನಕ್ಷತ್ರಕ್ಕೂ ಡೆಫಿನೇಷನ್ಗಳನ್ನ ಕೊಟ್ಟಿದ್ದೆ. ಒಂದೇ ನಕ್ಷತ್ರ ಏನು, ಹನ್ನೊಂದನೇ ನಕ್ಷತ್ರ ಏನು, ಹತ್ತೊಂಬತ್ತನೇ ನಕ್ಷತ್ರ ಏನು, ಎರಡನೇ ನಕ್ಷತ್ರ ಯಾವ ರೀತಿ ವರ್ಕ್ ಮಾಡುತ್ತೆ, ಹನ್ನೊಂದನೇ ನಕ್ಷತ್ರ ಯಾವ ರೀತಿ ವರ್ಕ್ ಮಾಡುತ್ತೆ, ಇಪ್ಪತ್ತನೇ ನಕ್ಷತ್ರ ಯಾವ ರೀತಿ ವರ್ಕ್ ಮಾಡುತ್ತೆ, ಹತ್ತನೇ ನಕ್ಷತ್ರ, ಈ ಥರ ಎಲ್ಲ ಪ್ರತಿಯೊಂದು ನಕ್ಷತ್ರದ ಬಗ್ಗೆ ಅಂದರೆ ಒಂದರಿಂದ ಇಪ್ಪತ್ತೇಳು ನಕ್ಷತ್ರದ ಬಗ್ಗೆಯೂ ಸಹಿತ ನಿಮಗೆ ನಾನು ಮಾಹಿತಿನ ಕೊಟ್ಟಿದ್ದೆ. ಅದನ್ನು ಬಳಸ್ಕೊಂಡು ನಾವು ಯಾವ ರೀತಿ ಪರಿಹಾರಗಳನ್ನ ಮಾಡ್ಕೋಬೇಕು, ಯಾವ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಹೋಗಬಾರ್ದು ಅನ್ನೋ ವಿಚಾರಗಳನ್ನೆಲ್ಲ ನಾನು ನಿಮಗೆ ತಾರಾಬಲ ತರಗತಿಯಲ್ಲಿ ತಿಳಿಸ್ಕೊಟ್ಟಿದ್ದೆ. ಓಕೆನಾ? ಮತ್ತು ಯಾವ ನಕ್ಷತ್ರಕ್ಕೆ ಹೋಗಬಾರ್ದು, ಓಕೆನಾ? ಅದರಲ್ಲಿ ನಿಮಗೆ ಕೆಲವೊಂದು ನಕ್ಷತ್ರಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ನಕ್ಷತ್ರದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಬಾರ್ದು ಅಂತ. ಹಾಗೆ ನಿಮಗೆ ತಿಥಿ ಪರಿಹಾರ ತರಗತಿಯಲ್ಲೂ ಸಹಿತ ನಿಮ್ಮ ಹುಟ್ಟಿದಂಥ ಒಂದು ತಿಥಿಯಲ್ಲಿ, ಅಂದರೆ ಯಾರಾದರೂ ಇವಾಗ ನವಮಿ ತಿಥಿಯಲ್ಲಿ ಹುಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ, ನಿಮಗೆ ವೃಶ್ಚಿಕ ರಾಶಿ ಮತ್ತು ಸಿಂಹರಾಶಿ ದಗ್ಧ ರಾಶಿ ಆಗಿರುತ್ತೆ. ಓಕೆನಾ? ಯಾರಾದ್ರು ಏಕಾದಶಿಯಲ್ಲಿ ಹುಟ್ಟಿದ್ದೀರಾ ಅಂತ ಅಂದ್ಕೊಳ್ಳಿ, ನಿಮಗೆ ಧನುರಾಶಿ ಮತ್ತು ಮೀನರಾಶಿ ಶೂನ್ಯ ರಾಶಿ ಆಗಿರುತ್ತೆ. ಈ ರೀತಿ ಆ ಶೂನ್ಯ ರಾಶಿ ಆದಂಥ ಭಾವಗಳನ್ನು ಯಾವ ರೀತಿ ನಾವು ಅದನ್ನು ಪರಿಹಾರ ಮಾಡ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳೇನು, ಅದಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳು ಏನೇನು ಅನ್ನೋದೆಲ್ಲ ನಿಮಗೆ ತರಗತಿಯಲ್ಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈಗ ಕರಣಕ್ಕೆ ಸಂಬಂಧಪಟ್ಟಂಥ ವಿಚಾರನ ತಿಳಿಸ್ಕೊಡ್ತಿದ್ದೀನಿ. ಈ ತಿಥಿಯನ್ನು ಬಳಸ್ಕೊಳ್ಳೋದ್ರಿಂದ ಏನಪ್ಪ ಆಗುತ್ತೆ ಅಂತಂದರೆ ನಮ್ಮ ವಿಧಿನೂ ಸಹಿತ ನಾವು ಗೆಲ್ಬೋದು. ಈ ತಿಥಿ ಅನ್ನೋ ಒಂದು ತರಗತಿಯಲ್ಲಿ ನಮ್ಮ ವಿಧಿನ ಸಹಿತ ನಾವು ಗೆಲ್ಬೋದು ಅನ್ನೋ ವಿಚಾರನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೆ. ಈಗ ಕರ್ಣನಾಥನ ನೀವು ಬಳಸ್ಕೊಂಡು ನಿಮ್ಮ ಕಾರ್ಯಸಿದ್ಧಿನ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಕರ್ಣನಾಥ ವೆರಿ ವೆರಿ ಇಂಪಾರ್ಟೆಂಟು. ಈ ಕರ್ಣಗಳು ಎಷ್ಟಿದಾವಪ್ಪ ಅಂತಂದರೆ ಹನ್ನೊಂದು ಕರ್ಣಗಳಿದ್ದಾವೆ. ಆ ಹನ್ನೊಂದು ಕರ್ಣಗಳು ಯಾವ್ಯಾವಪ್ಪ ಅಂತಂದರೆ ಒಂದು ಭವ, ಬಲ್ಲವ, ಕೌಲವ, ತೈತಿಲ, ಗರಿಜ, ವಣಿಜ, ಭದ್ರ, ಶಕುನಿ, ಚತುಷ್ಪಾದ್, ನಾಗವಾನ್, ಕಿಂಸ್ತುಘ್ನ. ಈ ಹನ್ನೊಂದು ಕರಣಗಳಿಗೆ ಸಂಬಂಧಪಟ್ಟಂಥ ಪ್ರಾಣಿಗಳು ಯಾವುದು, ಮತ್ತು ಗ್ರಹ ಯಾವುದು ಬರುತ್ತೆ, ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ದೈವತೆಗಳು ಯಾರು, ಇದನ್ನು ಹೇಗೆಲ್ಲ ಬಳಸಬೇಕು ಅನ್ನೋ ವಿಚಾರನ ಎರಡು ದಿನ ತರಗತಿಯಲ್ಲಿ ನಿಮಗೆ ಮಾಡ್ತಾಯಿದ್ದೀನಿ. ಈ ತರಗತಿಗೆ ಬಂದು ಐನೂರ ತೊಂಬತ್ತೊಂಬತ್ತು ರೂಪಾಯಿ ಈ ತರಗತಿ ಫೀಸನ್ನ ಇಟ್ಟಿದ್ದೀನಿ. ತುಂಬ ಕಡಿಮೆಗೆ ಈ ತರಗತಿನ ಎರಡು ದಿನ ತರಗತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ವಿಚಾರಗಳಿರುತ್ತೆ, ತುಂಬ ವಿಷಯಗಳಿರೊಳಗಿದ್ದಾವೆ. ಇದನ್ನು ನೀವು ಬಳಸ್ಕೊಳ್ಳೋದ್ರಿಂದ ನಿಮ್ಮ ಕಾರ್ಯಸಿದ್ಧಿ, ನಿಮ್ಮ ಕಾರ್ಯ ಜಯ ಆಗುತ್ತೆ. ಕರಣದಿಂದ ನಿಮ್ಮ ಕಾರ್ಯಸಿದ್ಧಿ, ಕರಣದಿಂದ ನಿಮ್ಮ ಕಾರ್ಯ ಜಯ ಆಗೇ ಆಗುತ್ತೆ. ಇದನ್ನು ಹೇಗೆಲ್ಲ ಬಳಸ್ಕೋಬೇಕು ಅನ್ನೋ ವಿಚಾರನ ಈ ತರಗತಿಯಲ್ಲಿ ಇರುತ್ತೆ. ಇಲ್ಲಿ ಈ ಕರ್ಣನಾಥ ಕೇಂದ್ರದಲ್ಲಿದ್ದರೆ ಏನು, ತ್ರಿಕೋನದಲ್ಲಿದ್ದರೆ ಏನು, ಆರು ಎಂಟು ಹನ್ನೆರಡರಲ್ಲಿದ್ದರೆ ಏನು, ಈ ರೀತಿ ವಿಚಾರಗಳು ನಿಮಗೆ ಇದರೊಳಗೆ ಬರುತ್ತೆ. ಕೆಲವೊಂದು ರೂಲ್ಗಳಿರುತ್ತೆ, ಯಾವ ರೀತಿ ಇದು ಬಳಸಬೇಕು ಏನೆಲ್ಲ ಅನ್ನೋ ವಿಚಾರಗಳಿರುತ್ತೆ. ಮತ್ತು ಮತ್ತು ಈ ಪಂಚಾಂಗಗಳ ಬಗ್ಗೆ ಪ್ರತಿಯೊಬ್ಬರು ತಿಳ್ಕೊಬೇಕಾಗಿರೋ ವಿಚಾರಗಳು. ಈ ಪಂಚ ಅಂಗಗಳು ನಿಮಗೆಲ್ಲರಿಗೂ ಬೇಕಾಗಿದೆ, ಓಕೆನಾ. ಪ್ರತಿಯೊಬ್ಬ ಜ್ಯೋತಿಷ್ಯಗೂ ಸಹಿತ ಈ ಪಂಚಾಂಗಗಳ ಮಾಹಿತಿ ನಿಮಗೆ ಬೇಕು. ವಾರಾಧಿಪತಿ ಏನು ಮಾಡ್ತಾನೆ, ಓಕೆನಾ, ಯೋಗ ಏನು ಮಾಡುತ್ತೆ, ಕರಣ ಏನು ಮಾಡುತ್ತೆ, ತಿಥಿ ಏನು ಮಾಡುತ್ತೆ, ನಕ್ಷತ್ರಗಳು ಏನು ಮಾಡುತ್ತೆ, ಇದನ್ನು ಬಳಸ್ಕೊಂಡು ನಮ್ಮ ಒಂದು ಜೀವನನ ಹೇಗೆ ರೂಪಿಸ್ಕೋಬೇಕು, ಹೇಗೆ ಈ ಎಲ್ಲ ಕಷ್ಟಗಳಿಂದ ಹೊರಗಡೆ ಬರೋದು ಹೇಗೆ ಅನ್ನೋದೆಲ್ಲ ಈ ಪಂಚ ಅಂಗಗಳೇ ನಿಮಗೆ ತಿಳಿಸುತ್ತೆ. ಇದು ಏನಕ್ಕೆ ಉಪಯೋಗ? ನೀವು ನೀವು ಹುಟ್ಟಬೇಕಾದ್ರೆ ಈ Panchanga ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಯಾವ ಒಂದು ನಕ್ಷತ್ರದಲ್ಲಿ ಹುಟ್ಟಿದ್ದೀರಾ, ಯಾವ ವಾರದಲ್ಲಿ ಹುಟ್ಟಿದ್ದೀರಾ, ಯಾವ ತಿಥಿಯಲ್ಲಿ ಹುಟ್ಟಿದ್ದೀರಾ, ಯಾವ ಯೋಗದಲ್ಲಿ ಹುಟ್ಟಿದ್ದೀರಾ, ಯಾವ ಕರಣದಲ್ಲಿ ಹುಟ್ಟಿದ್ದೀರಾ ಅನ್ನೋದನ್ನು ನೀವು ತಿಳ್ಕೊತೀರಾ. ಅದಕ್ಕೆ ಸಂಬಂಧಪಟ್ಟಂಥ ಫಸ್ಟ್ ಪರಿಹಾರಗಳನ್ನ ನೀವು ಮಾಡ್ಕೊಂಡ್ರಿ ಅಂತಂದರೆ ನೀವು ಜೀವನದಲ್ಲಿ ಗೆದ್ದಂಗೆನೆ, ಓಕೆನಾ. ನೆಕ್ಸ್ಟು ನಿಮಗೆ ವಾರ ಮತ್ತು ಯೋಗಕ್ಕೆ ಸಂಬಂಧಪಟ್ಟಂಥ ತರಗತಿನೂ ಸಹಿತ ಬರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು ಕೆಲವೇ ದಿನಗಳಲ್ಲೂ ಸಹಿತ ನಿಮಗೆ ಸಿಗುತ್ತೆ. ಈ ತರಗತಿ ಮುಗೀತಿದ್ದಂಗೆ ಆ ತರಗತಿನೂ ಸಹಿತ ನಾನು ಮಾಡ್ತಾಯಿದ್ದೀನಿ. ಮತ್ತು ಯಾರೆಲ್ಲ ಈ ತರಗತಿಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ರೆ ಕೆಳಗಡೆ ತೋರಿಸ್ತಿರೋಂಥ ನಂಬರಿಗೆ ಕರೆ ಮಾಡಿ, ಕೆಳಗಡೆ ತೋರಿಸ್ತಿರೋಂಥ ನಂಬರಿಗೆ ನೀವು ವಾಟ್ಸಪ್ ಮಾಡ್ಬೋದು, ಅದಕ್ಕೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ವಿಚಾರದ ಬಗ್ಗೆ ನಿಮಗೆ ಮಾಹಿತಿನ ನಾನು ಕೊಡ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋರು ಕೆಳಗಡೆ ತೋರಿಸಿರುವಂಥ ನಂಬರಿಗೆ ಕರೆ ಮಾಡಿ ಈ ತರಗತಿಗೆ ಜಾಯ್ನ್ ಆಗಿ ವಾಟ್ಸಪ್ ಮಾಡಿ, ನಿಮ್ಮ ಒಂದು ಡೀಟೇಲ್ಸನ್ನು ವಾಟ್ಸಪ್ಪಲ್ಲಿ ಕಳಿಸ್ಕೊಡಿ. ತರಗತಿಗೆ ಸಂಬಂಧಪಟ್ಟ ಫೀಸನ್ನು ಸಹಿತ ನೀವು ಆ ಒಂದು ನಂಬರಿಗೆ ನೀವು ಸೆಂಡ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವಂ ಶಿವಾರ್ಪಣಮಸ್ತು.